ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome Tulaja vlog channel. ಬನ್ನಿ, ಇವತ್ತಿನ ಬ್ಲಾಗ್ನ ತುಂಬ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಟೈಮು ಐದು ಗಂಟೆ ಆಗಿದೆ. ಐದು ಗಂಟೆ ಮೇಲೆ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂತ ನೋಡಿ ಇಲ್ಲಿ. ಇಷ್ಟೊತ್ತು ನಾನು ಮಾಡಿದೆ, ಇವಾಗ ಭಾಗ್ಯ ಮಾಡ್ತಾ ಇದ್ದಾಳೆ. ಏನು ಮಾಡ್ತಾಯಿದ್ದೀವಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಟೇಸ್ಟಿಯಾಗಿದೆ. ತಿಂದಂಟ್ರು ಬಾಯಲ್ಲಿ ಆಹಾ ಅನ್ಬೇಕು, ಅಷ್ಟು ಚೆನ್ನಾಗಿದೆ, ಅಷ್ಟು ಟೇಸ್ಟಿಯಾಗಿದೆ. ಏನಂತ ನೋಡ್ತೀರಾ? ಭಾಗ್ಯ ಅಂತೂ ಒಂದು ಒಂದು ಬಾಯಿಗೆ ಹಾಕ್ತಾನೆ ಇದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಇದೇನಂತ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನು ಮಾಡ್ತಾಯಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ ತಿನ್ನೋಕ್ಕೆ ಆಲೂಗಡ್ಡೆದು.
ಆಲೂ ಕಬಾಬ್.
ನಾನು ಆಲೂ ಫ್ರೈ ಹೇಳ್ತಾ ಇದ್ದೀನಿ, ಭಾಗ್ಯ ಹೇಳ್ತಾ ಇದ್ದಾರೆ ಆಲೂ ಕಬಾಬ್ ಅಂತ.
ಕಬಾಬ್.
ನನಗೆ ಕಬಾಬ್ ಎಲ್ಲ ಗೊತ್ತಿಲ್ಲ, ಆಲೂ ಫ್ರೈ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತಿಂತಾಯಿದ್ರೆ ಬಿಡೋಕೆ ಮನಸ್ಸೇ ಆಗ್ತಾಯಿಲ್ಲ. ಹ್ಞೂ ಅಲ್ವಾ?
ಹ್ಮ್.
ಹ್ಞೂ ಓ ಮೈ ಗಾಡ್, ನನಗೆ ಕೊಡ್ತೇನೆ ಬಾಗಿ ಪ್ಲೇಟ್ ಇಟ್ಕೊಂಡು ಮುಂದೆ ಇಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾಳೆ ನೋಡಿ. ನಾನೇನು ಮಾಡೋದು? ಕಷ್ಟ ಬಿದ್ದು ಮಾಡಿರೋದು ನಾನು.
ಇಷ್ಟ ಬಿದ್ದು ತಿಂತಾ ಇರೋದು ನಾನು.
ನನಗೆ ಬೇಕು. ಏನು ಭಾಗ್ಯ
ಹ್ಮ್ ಕೊಡಲ್ಲ.
ಕೊಡಲ್ಲ?
ಹ್ಮ್ ತಗೋ, ಪಾಪ ಅಂತ ಕೊಡ್ತಾ ಇದ್ದೀನಿ.
ನಾನು ಮಾಡಿರೋ ಆಲೂಗಡ್ಡೆ ಫ್ರೈನ ನನಗೆ ಪಾಪ ಅಂತ ಕೊಡ್ತಾಳಂತೆ ಭಾಗ್ಯ.
ಹೌದು, ಪಾಪನೇ ನೀನು.
ಏನು ಭಾಗ್ಯ?
ಹ್ಮ್ ಹ್ಮ್
ಭಾಗ್ಯ, ಅದ್ರ ಜೊತೆಗೆ ಇನ್ನೊಂದು ಮಾಡ್ಕೊಳ್ಳೋಣ, ಸಖತ್ತಾಗಿರುತ್ತೆ ತಿನ್ನೋಕ್ಕೆ.
ಏನು ಏನು?
ಹಾಂ ಬಾ ಇರಿ, ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ತಿನ್ನೋಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಅದು ಹೆಂಗೆ ಮಾಡೋದಂತ ನೋಡೋಣ ಇವಾಗ.
ಅಮ್ಮ
ಹ್ಞೂ ಬನ್ನಿ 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 ಬನ್ನಿ. ಈ ಅವಲಕ್ಕಿ ಚೋಡ ನನಗೆ ತುಂಬ ಇಷ್ಟ ಆಗುತ್ತೆ, ಹಾಗಾಗ್ಬಿಟ್ಟು ಇದನ್ನ ಮಾಡ್ಕೊತೀನಿ ಇವಾಗ.
ಅಮ್ಮ ಅಮ್ಮ
ತುಂಬಾನೇ ಚೆನ್ನಾಗಿರುತ್ತೆ. ಹಾ ಹೇಳಮ್ಮ.
ಕಬಾಬ್ ಎಲ್ಲಿ
ಅಯ್ಯೋ ಕರ್ಮ,
ಕೊಡು.
ಆಲೂ ಫ್ರೈ ಅಲ್ಲಿ
ಆಲೂ ಫ್ರೈ ಮುಚ್ಚಿಟ್ಬಿಟ್ಟೆ ರೀ ನಾನು.
ಹಾ ಕೊಡಿ.
ಇರು, ಇದನ್ನ ಮಾಡ್ಬಿಟ್ಟು ಎಲ್ಲ ಸೇರಿ ತಿನ್ಬೇಕು, ಚೆನ್ನಾಗಿರತ್ತೆ ಅವಾಗ.
ಒಂದೇ ಒಂದು ಕೊಡಿ. ಒಂದು ಈರುಳ್ಳಿದು, ಒಂದು ಆಲೂಗಡ್ಡೆ ಫ್ರೈ. ತಿಂತೀನಿ ಕೊಡಮ್ಮ.
ಅಯ್ಯಯ್ಯೋ ಇರು ಮಾರೈತಿ, ನನ್ನನ್ನೇ ಕೊಡ್ಲಾರ್ದೆ ಪ್ಲೇಟ್ ಎತ್ಕೊಂಡು ತಿನ್ನಕ್ ಹೋಗಿದ್ದಾಳೆ ಭಾಗ್ಯ. ನಾನು ಬಿಟ್ಬಿಡ್ತೀನಾ?
ಕೊಡು ಅಮ್ಮ.
ನಾನು ಬಚ್ಚಿಟ್ಟಿದ್ದೀನಿ ಗ್ಯಾಸ್ ಕೆಳಗಡೆ. ನೋ, ಇಡೀ ಒಂದ್ ಬಾಯಿಗೆ ಹಾಕ್ತೀನಿ.
ಇದು ಅಯ್ಯ ಆಲೂಗಡ್ಡೆದು.
ಆಲೂಗಡ್ಡಿನೇ ಅದು.
ಛೀ, ಈರುಳ್ಳಿದು.
ನಿನ್ ಫೋನ್ ಎಲ್ಲಿ ಹಿಡ್ದಿ ನೋಡು.
ಈರುಳ್ಳಿದಲ್ಲಿ ಹಾಂ ಸಾಕುಮ್ಮ ಇಬ್ಬರಿಗೆ.
ಈರುಳ್ಳಿ ಇಲ್ಲ, ಖಾಲಿ ಐತೆ, ತಿಂದೆ. ಹ್ಮ್, ನಿಮ್ಮಪ್ಪ ಏನ್ ಪಾಪ ಮಾಡಿದಾರ?
ಅವ್ರು ಬೈತಾರೆ ಆಮೇಲೆ.
ಹ್ಮ್, ಯಾಕೆ ಬೈತಾರು?
ಹ್ಮ್
ಹಾ,
ಹ್ಮ್
ಭಾಗ್ಯನ್ಗೆ ಟಿವಿ ಒಂದು ತಿನ್ನಕ್ಕೊಂದು, ಕೈಯಲ್ಲಿ ಏನಾದ್ರು ಇದ್ಬಿಟ್ರೆ ಮುಗೀತು, ಏನು ನೆನ್ಪಿರಲ್ಲ.
ಹ್ಮ್
ಏನ್ ಭಾಗ್ಯ,
ಹ್ಮ್
ಟಿವಿ ಆಫ್ ಮಾಡು.
ಇಲ್ಲ.
ಹ್ಮ್, ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಇವಾಗ ಒಗ್ಗರಣೆ ಮಾಡ್ಕೋಬೇಕು. ನಾವಿವತ್ತು ಮಧ್ಯಾಹ್ನ ಊಟ ಕ್ಯಾನ್ಸಲ್ ಮಾಡಿದೀವಿ, ಹಾಗಾಗ್ಬಿಟ್ಟು ಇರೋ ಬರೋದೆಲ್ಲ ಫ್ರೈ ಮಾಡ್ಕೊಂಡು ತಿಂತಾ ಇದೀವಿ ನೋಡಿ ಫ್ರೆಂಡ್ಸ್.
ಹ್ಮ್
ಖುಷಿ ನೋಡಿ ಫ್ರೆಂಡ್ಸ್, ಭಾಗ್ಯ ವಿಡಿಯೋ ಮಾಡೋಕೆ ಬರ್ತಾ ಇಲ್ಲ. ಇದೆಲ್ಲ ಕಟ್ ಮಾಡ್ತಾ. ನೋಡಿ ಇಲ್ಲಿ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಇದರಲ್ಲೇ ಉಪ್ಪು ಹಾಕೊಂಡ್ಬಿಡ್ತೀನಿ ಸ್ವಲ್ಪ, ಯಾಕಂದರೆ ಇದರಲ್ಲಿ ಸ್ವಲ್ಪ ಉಪ್ಪಿರುತ್ತೆ ಅವಲಕ್ಕಿಯಲ್ಲಿ, ಆದ್ರೂ ಸ್ವಲ್ಪ ಇದು ಮೆಣಸಿನ್ಕಾಯಿಗೆಲ್ಲ ಉಪ್ಪು ಅಂಟ್ಕೊಂಡ್ಬಿಡುತ್ತೆ, ಹಾಗಾಗಿ ಇದಕ್ಕೆ ಉಪ್ಪು ಹಾಕೊಂಡ್ಬಿಡ್ತೀನಿ. ಇದು ಯಾಕಂದರೆ ಅವಲಕ್ಕಿದು ಒಗ್ಗರಣೆ ಮಾಡ್ಕೊಳ್ಳಲ್ಲ ನಾನು, ಹಾಗಾಗಿ ನೋಡಿ ಈ ಥರ ಇದ್ರ ಮೇಲೇನೆ ಹಾಕೊಂಡ್ಬಿಡೋದು. ಇದ್ರ ಜೊತೆಗೆ ಕಡಲೆ ಬೀಜ ಕೂಡ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಫ್ರೈ ಮಾಡಿದೆ ನೋಡಿ ಈ ಥರ. ಇವಾಗ ಕಡಲೆ ಬೀಜನ ಫ್ರೈ ಮಾಡ್ಕೊಳ್ಳೋಣ.
ಹ್ಮ್
ಸಾಯಂಕಾಲ ಏನಾದರೂ ತಿನ್ಬೇಕನ್ಸುತ್ತಲ್ವಾ, ಏನಾದರೂ ಈ ಥರ ಮಾಡ್ಕೊಂಡ್ಬಿಡೋದು. ಮತ್ತು ಈ ಥರ ಕಡಲೆಪುರಿ ಮಾಡಿ ಇಟ್ಬಿಟ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದು ಹಾಗೆ ಕೂಡ ತಿನ್ನೋಕೆ ತುಂಬಾ ಚೆನ್ನಾಗಿದೆ. ಉಪ್ಪು ಉಪ್ಪಾಗಿ ಉಪ್ಪಿದೆ ಅದರಲ್ಲಿ, ಹಾಗೆ ಕೂಡ ತಿನ್ಬೋದು, ಚೆನ್ನಾಗಿದೆ ಅದು. ಕಡಲೆ ಬೀಜ ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕಿದು. ಒಂದು ಕಪ್ ಮಸಾಲೆ ಟೀ ಮಾಡ್ಕೊಂಡ್ಬಿಟ್ಟು ಈ ಥರ ಕಡಲೆಪುರಿನ ಈ ಥರ ಆಲೂಗಡ್ಡೆ ಫ್ರೈನ ತಿಂತಾ ಇದ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ. ಗ್ಯಾಸ್ ಕಟ್ಟೆ ಕೆಳಗಡೆ ಬಚ್ಚಿಟ್ಟಿದ್ದೀನಿ ಫ್ರೆಂಡ್ಸ್ ನಾನು, ಇಲ್ಲ ಅಂದ್ರೆ ಭಾಗ್ಯ ಖಾಲಿ ಮಾಡ್ಬಿಡ್ತಾಳೆ. ಇರಿ ನಾನು ಭಾಗ್ಯನ ತೋರಿಸ್ತೀನಿ. ಇವಾಗ ಶೇಂಗಾ ಕೂಡ ಹೀಗೆ ಹಾಕೊಂಡ್ಬಿಡೋದು, ಏನು ಮಾಡೋಕ್ಕಿಲ್ಲ ಇದು ನೋಡಿ. ಅಷ್ಟೇ, ಮುಗೀತು ಕತೆ. ಇದನ್ನ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಬರೀ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಇದಕ್ಕೆ ಬೇರೆ ಖಾರ ಆಗಲಿ ಏನು ಹಾಕಿಲ್ಲ. ಹೀಗೆ ಇದು ಚೆನ್ನಾಗಿರುತ್ತೆ ತಿನ್ನಕ್ಕೆ.
ಹ್ಮ್
ಭಾಗ್ಯ ಮಾಡ್ತಾಳೆ.
ಹ್ಮ್ ನಾನು ನೀರು ಕುಡಿಬೇಕು.
ನೀರು ಕುಡಿಬೇಕಾ? ಎಲ್ಲಿ ಕಾಡ್ನಾಗಿದ್ದೇನು? ಹಾ, ಕಾಡಿಂದ ಈಗ ಬಂದೆ.
ಫೋನ್ ಹಿಡ್ಕೊಂಡಿದ್ದೆ ಫೋನ್ ಹಿಡ್ಕೊಂಡಿದ್ದ.
ಅಯ್ಯೋ ಭಗವಂತ, ಎಂತ ಕೆಲಸ ಮಾಡ್ಬಿಟ್ಟೆ ಭಾಗ್ಯ, ಫೋನ್ ಇಟ್ಕೊಂಡ್ಬಿಟ್ಟಿದ್ಯಲ್ಲ.
ಏನಾಯ್ತು?
ಹಾ ಹಾ ನೋಡ್ದೆ ನಾನು. ಬನ್ನಿ ಎಲ್ಲರೂ ಚೋಡ ಮತ್ತ ತಿನ್ನೋಣಂತ.
ಊಟ ಮಾಡೋಣಲ್ಲ ಅದು, ಊಟ ಮಾಡೋದಲ್ಲ ಬರ್ರಿ ಕುಡಿಬೇಕು.
ಭಾಗ್ಯನಪ್ಪ ಎಲ್ಲಿ ಹೋಗಿದಾರ ಅಂತ ನೋಡ್ತಾ ಇದ್ದೀರಾ? ಭಾಗ್ಯರಪ್ಪ ಹೊರಗಡೆ ಹೋಗಿದ್ದಾರೆ, ಅವ್ರು ಇವಾಗ ಬರ್ಬೇಕು. ಹೆಂಗಿರತ್ತೆ
ನನಗೇನು ಮಾಡಲ್ಲಪ್ಪ. ಹ್ಮ್
ಬಾಯಾಗ
ಹ್ಮ್
ಕೈ ಎಲ್ಲ ಕಟ್ಟಲೇ ಬಿಡಲ್ಲ. ಚಾಲೆಂಜ್.
ಬಾಯಿಂದ ಕಸ್ಕೋಬೇಕು, ಬಾಯಿಂದ ಕಸ್ಕೋಬೇಕಾಯ್ತು. ಇದು ಮೋಸ. ಕೈ ಅಷ್ಟಿಲ್ಲ.
ಬಾಯಿ ಕೈ ಕಟ್ಟೋದಿಲ್ಲ, ಬಾಯಿಗೆ ಹೆಂಗ್ ಕೈ ಹಾಕೋದು?
ಏನು ಇಲ್ಲ, ಆಗಲ್ಲ.
ಫಸ್ಟ್ ನೀನ್ ಟ್ರೈ ಮಾಡು. ನಾನು ಹಿಂಗೆ ಆರಿಸ್ತೀನಿ, ಬಾಯಿಗೆ ಬೇಡ. ಏ ಛೀ, ಸಾಕು ಸಾಕು ಅನ್ನಂಗೆ ತಿಂದ್ಬಿಟ್ಟಿವಿ ನೋಡ್ರಿ ಇಬ್ರು ಸೇರಿ. ಲಾಸ್ಟಲ್ಲಿ ತಾಟ್ ನನ್ನ ಕೈ ಕೊಟ್ಬಿಟ್ಟು ಹೋಗ್ಬಿಟ್ಲು ಭಾಗ್ಯ. ಸಾಕಾಯ್ತು.
ಅಮ್ಮ
ಹ್ಮ್ ಹೇಳು.
ಮೊಕತ್ತ ನಿದ್ದೆ ಬರ್ಲಿಕತ್ ನನಗ.
ಬರ್ತೈತಿ ನಿಂಗೆ ನಿದ್ದೆ.
ಹೋಗ್ಲಿ ಪಾರ್ಕಿಗಾರ ಹೋಗ್ರಿ.
ಇಷ್ಟೊತ್ತಿಂದ
ಈಗ ಐದೂವರೆ ಆಗ್ಯದ, ಹೊಳ್ಳಿ ಆರೂವರೆಗೆ ಬರೋಣ. ಅವಾಗ್ಲೇ ನೀವೇ ಹೇಳಿದ್ರೆ ನೋಡಿ, ಇವರು ಪಾರ್ಕಿಗೆ ಹೋಗೋಣ ಅಂದ್ರೆ ಹೋಗಕ್ ಬರ್ತಾ ಇಲ್ಲ ನೋಡಿ. ಅಮ್ಮ ಈ ಬ್ಲೌಸ್ನ ಇಟ್ಕೊಂಡ್ ಕೂತೀರಿ, ಏನಾಗ್ಯದಮ್ಮ ಇದಕ್ಕ?
ಏನೂ ಆಗಿಲ್ಲ.
ಅಯ್ಯೋ ಗಂಟ್ಲು.
ಇಷ್ಟೊತ್ತು ನೋಡಿದ್ರಲ್ಲ, ಖುಷಿ ಆಯಿತು, ತುಂಬಾ ಚೆನ್ನಾಗಿತ್ತು. ಅವಲಕ್ಕಿ ಚೋಡ ಮತ್ತು ಆಲೂಗಡ್ಡೆ ಫ್ರೈನು ಚೆನ್ನಾಗಿ ಇಷ್ಟ ಆಯಿತು. ಇಬ್ಬರು ಕೂಡ ತಿಂದ್ಬಿಟ್ವಿ. ತಿಂದು ನಾನು ಭಾಗ್ಯನೂ ನಮ್ಮ ಮನೆಯವರೆಲ್ಲರೂ ಸೇರಿ ಕೂತಿದ್ವಿ. ಹಾಗೆ ಅಡುಗೆ ಮಾಡ್ತಾಯಿದ್ದೆ, ಮಾತಾಡ್ತಾಯಿದ್ವಿ. ಮಾತಾಡಿಕೊಂಡು ಭಾಗ್ಯಗೆ ಮುದ್ದೆ ಬೇಕಂತಂದ್ಲು, ಅದಕ್ಕೆ ಮುದ್ದೆ ಮಾಡ್ತಾಯಿದ್ದೆ. ನಾನು ಈ ರೀತಿ ಮುದ್ದೆ ಮಾಡಿದ್ರೆ ರೌಂಡಾಗಿ ಚೆನ್ನಾಗೇ ಬರುತ್ತೆ, ಬಿಸಿ ಇರುತ್ತಲ್ವ. ಈ ರೀತಿಯೂ ಒಂದೊಂದು ಟೈಮ್ ಮಾಡ್ಕೊತೀನಿ. ಇವಾಗ ಮುದ್ದೆ ರೆಡಿ ಮಾಡ್ತಾಯಿದ್ದೀನಿ. ಸಾಂಬಾರು ಕೂಡ ಮಾಡಿದ್ದೀನಿ. ಭಾಗ್ಯನಿಗೆ ಇಷ್ಟ ಅಂತ ಮುದ್ದೆ ಮಾಡಿದೆ. ನಾವ್ಯಾರು ಊಟ ಹಸಿವು ಇಲ್ಲ, ಎಲ್ಲ ತಿಂದ್ಬಿಟ್ಟಿದ್ವಲ್ಲ, ಹಾಗಾಗ್ಬಿಟ್ಟು ಮುದ್ದೆ ಮತ್ತು ಸಾರು ಸ್ವಲ್ಪನೇ ಮಾಡಿಕೊಂಡೆ. ಇನ್ನು ನೈಟ್ ಊಟಕ್ಕೆ ಇದು.